ಅದರಲ್ಲಿ ಕುರಿ ಮೇಸ್ಕೊಂಡು ಮೇಸ್ಕೊಂಡು ಈ ಕಡೆಯಿಂದ ಮತ್ತೆ ಹೊಳ್ಳಿ ಊರಿಗೆ ಬರ್ಬೇಕು, ಅಕ್ಕೊಳಗೆ ಬರ್ಬೇಕು.
ಹ್ಮ್.
ಅಕ್ಕೊಳಗೆ ಬಂದ್ರು ಎಷ್ಟೋ ದಿವಸ ನಿಂತರು. ಮುಂದೆ ಮತ್ತೆಲ್ಲ ಮಾಡ್ಕೊಂಡು ಮತ್ತೆ ತಡಿಗೆ ಹೋದ್ರು.
ಹ್ಮ್.
ತಡಿಗೆ ಬಂದ್ರು ಬದಾಮಿ ಬದಾಮಿ ಬನಶಂಕರಿ ಗುಡ್ಡಕ್ಕೆ ಅಲ್ಲಿ ಕುರಿ ಒಯ್ತೀರಿ.
ಹ್ಮ್.
ಅಲ್ಲಿ ದಡ್ಡಿ ಹಾಕಿದಾಗ ಕುರಿ ಒಂದು ತಿಂಗಳ 2 ತಿಂಗಳು ದಡ್ಡಿ ಹಾಕ್ತಾರೆ. ಆದಾಗ ಇವನು ಮಣ್ಕೊಂಡು ಹೇಳಿದಾಗ ಒಂದು ಗಿಡ ಮಾತಾಡ್ತೈತಿ ನಿಮಗ, ಮಾಮ ನಾನು ತಗೊಂಡ್ ಹೋಗು, ಈಗಿಲ್ಲ ನಿನ್ ಮುಂದೆ ನಾ ಉಪ್ಪಿಗೆ ಬೀಳ್ತೇನೆ, ಖರೆ ನಾನು ತಗೊಂಡ್ ಹೋಗು.
ಹ್ಮ್. ಹ್ಮ್. ಹ್ಮ್.
ಆ ಹೇಳಿದಾಗ ಇವ್ರಾದ್ರು
ಹ್ಮ್.
ಆಯ್ತಂತ ಮುಂದೆ ಮಣ್ಕೊಂಡ್ ಜಾಗದಾಗ ಗಿಡ ಮಾತಾಡಿದ ನಮ್ಮ ಮುಂದೆ ಕಾಣಕತ್ತ.
ಹ್ಮ್.
ಹಿಂಗಿನ ಒಂದು ಗುಡದ ಹೊಣಾರ್ಯಾಗ ಗಿಡ ಮಾತಾಡೋದು, ಮತ್ತ ಆ ಗಿಡ ಹೋಗಿ ತೊಗೊಂಬರ್ನು ಅಂತ ನಮ್ಮ ಮುಂದೆ ಕಾಣ.
ಹಾ.
ನಮ್ಮ ಮುಂದೆ ಕಾಣಕತ್ತ ಜಗತ್ತಿಗೆಲ್ಲ ಮಾತಾಡಿ ಗಿಡ ಎಲ್ಲಿ ಮಾತಾಡಿದ್ದೇನ, ನೀ ಏನ್ ಹೇಳ್ತೀದ, ನಿನ್ನ ನಮ್ಮ ಪಟಾಸುವ ಕಾಣಕತ್ತ ಅನ್ನೋದ್ ಕಡೆ ಬಾ ನಿಂಗೆ ತೋರಿಸ್ತೇನೆ.
ಹಾ. ಹಾ. ಹ್ಮ್. ಹ್ಮ್.
ಬಾದ್ರು ಹೋದ ಮಳಿ ಬಿದ್ದದ್ದು ಹಳ್ಳ ನೇರ ಕಿತ್ತೋದಾಗ ಹೋಗಿ ನೇರಾಗ ಅರಿವು ಸಂಕಟ ಮುಳುಗಿರು. ಹೋಗಿ ಗಿಡ ಕಚ್ಚ ಹಾಕಿರು, ಸುತ್ತರಿ ಹಾವು ಎದ್ದು ಬಿಟ್ಟು ಗಿಡದ ನಮ್ಮ ಮುಂದಕ್ಕೆ ಅಂಜಿಕೆ ಓಡಿ ಹೋಗಿಬಿಟ್ಟು ಮಾಡಕತ್ತ.
ಹ್ಮ್.
ಇಂಥ ಯಾರು ಮಾಡಕ್ ಹೋಗಿ ಕೊಂದೆಲ್ಲ ಮಾಡಕತ್ತ, ಹಾವುಗಳು ಕಡಿಸಿ ಅನ್ನಕತ್ತ.
ಹ್ಮ್.
ಅವಂಗ ಅವಾಗ ಜಗಳ ಆಯ್ತದೆ. ಜಗಳ ಆಯ್ತು ನಮ್ಮ ಮುಂದಕ್ಕೆ ಹೋಗಿ ದೂರ ಕಲ್ಮಕ್ ಹೋಗ್ತೇವು.
ಹ್ಮ್. ಹಾ.
ಯಾಕಂದ್ರೆ ಹಾವು ನೋಡಿ ಹೆದರಿದ ಅವ, ಯಾಕಂದ್ರೆ ಅವ ಹಾವು ಅಂದ್ರೆ ಏನೋ ಅಂತ ಅವ ಅಂದ್ರೆ ಅವ್ನು ಗೊತ್ತಾಯ್ತು, ನಾ ಅವ ಯಾಕೆ ಅನ್ಸಾಕ್ ಹೋದ, ಬಾಕಿದ ನಮ್ಮ ಅಂದ್ರೆ ಅನ್ಸಾರಲ್ಲ.
ಹ್ಮ್. ಹಾ, ನಿಂಗಾಚ. ಹ್ಮ್, ಬರೋದು. ಹಾ.
ಹಿಂಗಾಗಿ ಕಡಿಸಿದ ಆ ಮುಂದೆ ಮಾಪ್ ತೆಗೆದು ಗಿಡದ ಮತ್ತ ಕಡ್ದ್ರ ಗಿಡ ತಾಳಗ್ ಹಚ್ಚಿ ಬಡ್ಡಿ ಹಚ್ಚಿ ಗಿಡ ತಾಳ ಕೆಡ್ದ.
ಹಾ.
ಇಲ್ಲ ಬಾ ಅನ್ನಕತ್ತ, ಇಲ್ಲ ಅನ್ನಕತ್ತ, ಅಂಜಾಕತ್ತ.
ಹ್ಮ್.
ಅದೊಂದು ಭಂಡಾರ ಬಿಟ್ಕೊಂಡಿದ್ರೆ ಹಾವುಗಳು ಹಿಂಸರ್ದು ಎಲ್ಲ.
ಹ್ಮ್.
ಅದು ಬಂದ ಕರ್ಸಿ ನಾನು ದೇವ್ರ ಕಟ್ಟಿಗೆ 12 ಫೂಟ್ ಪಡ್ಡ ತೆಗೆದ್ರ ಅದನ್ನ ಹೆಚ್ಚಿನ ಗಿಡ ಆಯ್ತದ.
ಹ್ಮ್. ಹ್ಮ್.
ತೆಗೆದ ಕಳ್ಸಿದ ಇಬ್ಬರು ಮಂದಿ ಹೆಗಲ ತೊಗೊಂಬಂದ್ರು, ಹಾವು ಅವ್ರ ಬೆನ್ನ ಹತ್ತಿರ ಅಂತ ಆಯ್ದಾಗ ಅನಾಗತ್ತ ಮಾಮ ಅನಾಗತ್ತ, ನಾವು ವನವಾಸಿ ಅನಾಗತ್ತ, ಇಂದು ಈ ಊರಾಗ ನಾಳೆ ಯಾವ ಊರಾಗ, ಆಚೆ ನಾ ಆ ಊರಾಗ, ಮತ್ತೆ ನೀ ಹಾವ ನೀ ಬೆನ್ನ ಹಾಕ್ತಾರೆ, ನಾವು ನಿನ್ನ ಎಲ್ಲಿ ಜಾಕ್ ಮಾಡ್ರು, ಮತ್ತೆ ಅಲ್ಲಿ ಬರಕ್ ಹೋಗ್ಬೇಡ, ನೀ ನಿನ್ನ ಜಾಕ್ ನೀರು ಆ ಅಲ್ಲಿ ಮುರುಗಾಸ್ಕೊಂಡು ಬೀಳೋದದ, ಮುಂದೆ ಹೊಂಟ್ರೆ ಮತ್ತೆ ಹಿಂದೆ ಮಾಡಿ ಬೆನ್ನ ಹತ್ತಾರೆ.
ಹ್ಮ್. ಹ್ಮ್. ಹ್ಮ್, ಬರೋದು.
ಹಾಗೆ ಮಾಡೋದು ಅವ್ರದ್ದು 1 ಕಿಲೋಮೀಟರ್ ಬರ್ತದ ಹಾವಾಗ.
ಹ್ಮ್.
ಕಿಲೋಮೀಟರ್ ಬರ್ತದೆ ನೀರು ಬಿಡೋರು ಬರ್ತದ, ಅದು ಹೋಗಿ ಹಿಡ್ಕೊಂಡ ಕಮಲೆ ಹಾಕೊಂಡು ಬೆನ್ನಿಗೆ ಹಚ್ಕೊಂಡು ಅದು ಹಾವ ತೊಗೊಂಬಂದ. ಅದ ಹಾವ ತಂದು ಮನೆ ಸಾಕಿದ. ಅದನ್ನ ಬರ್ದ ತಮ್ಮ.
ಹ್ಮ್.
ಮುಂದೆ ಮತ್ತೆ ಅದು ಹಾವ ತಂದು ಅದ ಮೇತಿಕೆಕ ಆ ಎಳೆದಾಗ ಅಲ್ಲಿ ಏನೇನಾಗಿತ್ತು ಮೇತಿಕೆಕ ಅದು ಹುಗದ್ರು, ಅಲ್ಲಿ ಹೋಗಿ ಹುಗದು ಬಂದ್ರು.
ಹ್ಮ್.
ಅದ ಈಗ ನಿಂತು ಅದ್ರ ಚೀಸ್ ತೆಗೆದ್ರಿ. ಈಗ ಅವೇನು ಹೇಳ್ದ ಹೇಳಿದಾಗ ಇದಕ್ಕೊಂದು ಮಳಿ ಮಳಿ ಇದಕ್ಕೆ ಏನೋ ಹೊಡಿಬಾರ್ದು, ಹಿಂಗ ಉಳಿಬೇಕಂತ ಅಂತ ಹೇಳಿದ್ರು.
ಹಾ. ಹಾ.
ಆ ಹೇಳಿದಾಗ ಅವ್ರು ಕೇಳಿ ಏನ್ ಮಾಡಿದ್ರು, ಅಲ್ಲಿ ಅವ್ರ ಕೂಡಿ ಕೃಷ್ಣ ಅದಕ್ಕೆ ಈಗ ಹಿತ್ತಾಳಿ ಪತ್ರೆ ಹೊಡೆದ್ರು. ಅದ್ರದ್ದು ಹೊಯ್ದಿ ಮಜಾ, ಅದ್ರಾಗ ಏನಿಲ್ಲ.
ಹ್ಮ್.
ಕೊಡ್ಡೆ ಹೋಗಿ ಕೊಡ್ಡೆ ಐತಿ ಖರೆ, ನಿಮ್ದು ಏನು ಮನುಷ್ಯನ ಒಳಗಿತ್ತು ಅದ್ರ ಅಲ್ಲಿ ಆಗ್ತಿದ್ದು ಅವ್ರು ತಡಿಸಿದ್ರು, ಕೆಲಸ ತಡಿಸಿದ್ರು.
ಹಾ. ಆ ಥರ ಕೆಲಸ.
ಯಾಕಂದ್ರೆ ಅದು ಮೊಳೆ ಹೊಡಿಬಾರ್ದಾಗಿತ್ತು, ಅವ್ರು ಮೊಳೆ ಹೊಡೆದ್ರೆ ನೀವು ಯಾಕೆ ಹೊಡೆದ್ರೆ ನಮಗೂ ಕೇಳಕ್ ಬರಲ್ಲ, ಯಾಕಂದ್ರೆ ನಮ್ಮಲ್ಲಿ ಬಂದಿರೋದು ಅಲ್ಲಿ ಬಂದಿತ್ತು.
ಹ್ಮ್.
ಅಲ್ಲಿ ಆಯ್ತು ಮುಂದಂತ ಹಾಗೆ ಬೇಕು ಅದು ಉಳಿತಲ್ಲಿ ಉಳಿತಂತ ಅಲ್ಲೇ ಅವ್ರು ಅದೇ ಊರಿಗೆ ಕುರಿಯುತ್ತಿದ್ದು.
ಮುಂದೆ ಒಂದ್ ದಿವಸ ಅದು ಹೊರ ಒಂದು ಗಾಡಿ ತಗೋ ಚಾರ್ಜ್ ಅದ ಗಾಡಿ ಎಲ್ಲಿ ಶುರು ಆಗ್ತಿದ್ದು ಯಾವಾಗ 51ರಾಗ 50ರಾಗ ಇದ್ರಾಗ ಅವ್ನು ಗಾಡಿ ತಗೊಂಡ. ಅವ್ನು ಗಾಡಿ ತಗೊಂಡ ತಕ್ಷಣ ಮಾಮನ ಕೇಳಕ್ ಹೋದ, ಏನಂತ ಮಾಮ ನಾ ಹೊಸ ಗಾಡಿ ತಂದೀನಿ, ಮತ್ತೆ ನಿಮ್ಮನ್ನ ಇದೇ ಗಾಡಿಯನ್ನ ಪಂಡ್ರಪುರ ಹೋಗ್ಬೇಕಾಗಿ ನಿಮ್ಮ ಗಾಡಿಯಾಗ ನಿಮ್ಮನ್ನ ತಗೊಂಡ ನೀವು ಪಂಡ್ರಪುರ ಬರ್ಬೇಕು. ಅದಕ್ಕೆ ಮೊದಲು 4-5 ದಿವಸ ಮಾಮ ಆ ಕಡೆ ಗಾರ್ಗುಡ್ಡಿ ಅವ್ನ ಗುರುನು ಅವ ಶೀಶ್ ಕೊಟ್ರೆ ಎಲ್ಲಿ ಹೋಗಿರೋ ಅದೇ ದಿವಸ ಕುರಿಯಾಗ ಬರೋದಕ್ಕೆ ಇವ್ರು ಗಾಡಿ ಒಯ್ಯಾಕ ಬರೋದಕ್ಕೆ.
ಅವ್ರ ಗುರು ಯಾರಿದ್ರು?
ಹಾ.
ಗುರು ಯಾರಿದ್ರು?
ಮುಳಿ ಮಹಾರಾಜ ಅವ್ರು ಉತ್ತರದವ್ರ, ಅವ್ರ ತಾಯಿಗಾದ್ರ ಗಾರ್ಗುಟ್ಟಿಗೆ, ಇವ್ರು ಹುಟ್ಟಿ ಅಕ್ಕಳಕ, ಇವ್ರ ಸಮಾಧಿ ಐತೆ ಆದಮಾಪುರ. ಹುಟ್ಟಿ ಇಲ್ಲಿ ಆಯುಷ್ ಇಲ್ಲೇ ಹೊಂಟಿದ್ದೆ ಅವ್ರ ಕರೆ ಸಮಾಧಿ ಅಲ್ಲಿ. ಮುಂದೆ ಅದೇ ದಿವಸ ಬಂದಿರು ಅಂತ ಇವ್ರು ಅನ್ನಕತ್ರು, ಹೆಂಗಿನ ಅವ್ರ ರೈತರೆಲ್ಲ ಕೇಳಕತ್ರು ನಿಮ್ಮ ಗಾಡಿ ಅದು ವ್ಯವಹಾರ ಅಂತೇಳಿ. ಇಲ್ಲ ನಾನು 4-5 ದಿವಸ ಹೊರಗೆ ಹೋಗಿನು, ಮತ್ತೆ ನಮ್ಮ ಮಾವ ಒದರ್ಯಾಡಗದ, ಮತ್ತೆ ಬ್ಯಾಡ ಮತ್ತೊಂದು ದಿವಸ ನೋಡ್ತಾನೆ ಆಯ್ತು. ಮತ್ತೆ ಇವ್ರ ಜಬರಿ ಮಾಡಕತ್ತ, ಜಬರಿ ಮಾಡೋದು ಹೇಳಕತ್ತ, ಆ ವಿಠ್ಠಲ ಪಾಂಡುರಂಗ ನಾನು ಕುರಿಕಾಯಿ ಬರೋಣಕತ್ತ, ಅವ್ನು ಕುರಿಕಾಯಿ ಬರ್ತೀನಿ ಅಂದ್ರೆ ನಾ ಬರ್ತೇನೆ. ಅದಕ್ಕೆ ಏನೋ ಶಿಕ್ಷೆ ಮಾತಾಡಿದ, ಶಿಕ್ಷೆ ಮಾತಾಡ್ದಕ್ಕ ಅವ್ರೆಲ್ಲ ಮಂದಿ ಹೋಗಿಬಿಟ್ರು, ನಿಮ್ಗೆ ಹೋಗ್ರಪ್ಪ ತಂದ ದೇವ್ರಿಗೆ, ಅವ್ನು ಬೇಕಾದ್ರೆ ನಾ ಬೇಕಾದ್ರೆ ಅವ್ನು ಕರ್ಕೊತ ಪಾಂಡುರಂಗ, ಮತ್ತೆ ನೀವು ಹೋಗಿ ಬರ್ರಿ ಅಂತ. ಆಯ್ತು. ಮುಂದೆ ಅವ್ರ ಗಾಡಿ ತಗೊಂಡ್ ಅವ್ರು ಹೋಗಿಬಿಟ್ರು. ಮುಂದೆ ಅದ ಇವೆಲ್ಲ ಮಾತೆಲ್ಲ ಪಾಂಡುರಂಗ ಅಲ್ಲಿ ಪಂಡ್ರಪುರಕ್ಕೆಲ್ಲ ಆರು ಅದು ಇವೆಲ್ಲ ಅಲ್ಲಿಂದ ಏನದ ಪಾಂಡುರಂಗ ಎದ್ದು ಬಂದ್ಬಿಟ್ಟಿಗೆ. ಬಂದಂದ್ರೆ ಒಂದು ಬಿಸಿಲು ರೂಪ ತಗೊಂಡ್ ಬಂದ. ಅವ್ನು ಕೇಳಿದ, ಮತ್ತೆ ಹಿಂಗೆ ಹಿಂಗೆ ಇದು ಬಳಮಮ್ಮ ನೀವು ಅದಮಾಪುರಕ್ಕೆ ಹೋಗಿ ಇದಕ್ಕೆ ಪಂಡ್ರಪುರಕ್ಕೆ ಹೋಗಲ್ಲ ಅಂತ ಕೇಳಿದ. ಇಲ್ಲ ಹೋಗ್ಬೇಕಾಯ್ತು ಕರೆ ಪಾಂಡುರಂಗ ಕುರಿಕಾಯಿ ಬರ್ತಿದ್ದೆ ನಾವು ಹೋಗ್ತೀನಿ ಅನ್ನಕತ್ತ. ಆಯ್ತು ಅನ್ನಕತ್ತ. ಅಲ್ಲೇ ಪಾಂಡುರಂಗ ರೂಪ ತೋರಿಸಿದ, ನಾನೇ ಬಂದೇನು ಕುರಿಕಾಯಕ, ನೀವು ಹೋಗೋಣ. ಆಯ್ತು ಭಗವಂತ ಅಂದ, ಕಾಲು ಹಿಡ್ದ ದರ್ಶನ ತಗೊಂಡ, ಮತ್ತ ಮಾಮನ ರೂಪ ತಗೊಂಡ ನಮ್ಮ ಅಪ್ಪನ ಕೂಡ ಅವ್ನು ಕುರಿಕಾಯ. ಮತ್ತ ಮಾಮ ಮುಂದೆ ಒಂದು 4 ಹೆಜ್ಜೆ ಹೋದ ಕರೆ ಭಗವಂತ ಬಂದಿದ್ ನೋಡ, ಅವ್ ಮಾಯ ಅದು ಇಲ್ಲಿ ಮಾಯ ಮಾಮ ಇಲ್ಲಿ ಮಾಯ ಆದ ಪಂಡ್ರಪುರದಾಗ ಎದ್ದ.
ಹಾಂ ಹಾಂ ಹಾಂ
ಇವ್ರು ಮತ್ತೆ ಮಧ್ಯದ ಹೋಗಿರೋರ್ಕ ಮತ್ತೆ ಹೊಳ್ಯಾಗಿದ್ದ ಜಳಕ ಜಳಕ ಮಾಡಿ ಕಳ್ಸಿದ ಮಂದಿ ನೋಡ್ರಿ, ಮತ್ತೆ ಮಾಮ ಬಂದ ಮಾಮ ಬಂದ ಮಂದಿ ಬೇಡ ಐತ ಅಂದ.
ಹಾಂ
ಮತ್ತೆ ಇಲ್ಲ ಏನ್ರಿ ನಮ್ಮ ಗಾಡಿ ಅಂದ್ರೆ ಅವ್ ಅಂದ್ರೆ ಈ ಮಂದಿ ಕೆಳಗಂದ್ರೆ ನೀವು ಬರಲ್ಲ ಅಂದ್ರೆ ಹೆಂಗ್ ಬಂದ್ರಿ ನೀವು?
ಹಾಂ
ಇಲ್ಲ ನೀವು ಕರ್ಕೊಂಡ ನಾ ಬಂದೆ, ನೀವು ಕರ್ದಾಗ ನಾ ಬಂದೆ, ಖರೆ ನೀವು ಕರ್ದಾಗ ನಾ ಬಂದೆ ಅಂತ ಹೇಳಿ.
ಹ್ಮ್
ಮತ್ತೆ ಈಗ ಯಾರು ಕುರಿಕಾಯಿ ಆದ? ಅವ ಭಗವಂತ ಕುರಿಕಾಯಿ ಆದ, ಅವ ದೇವ್ರ ಕುರಿಕಾಯಿ ಆದ, ಅವ ಕುರಿಕಾಯಿ ನಾ ಬಂದೆ ಅಂತಂದ. ಆಯ್ತು ಅಂದ್ರೆ ನಮ್ಮ ಗಾಡಿ ಹೋಗ್ರಿ ಅಂದ್ರೆ ಇಲ್ಲ, ಮತ್ತೆ ನಾ ಆ ದೇವ್ರನ್ನ ಕಪ್ರ ಹಚ್ಚಬೇಕು, ಆ ದೇವ್ರನ್ನ ಏನೋ ಹುಟ್ಟಿ ತುಂಬಬೇಕು, ಆ ದೇವ್ರನ್ನ ಭೇಟಿ ಆಗಬೇಕು ಅಂತ ಅನ್ಕೊಂಡು ಅವ್ರು ಬಿಟ್ಬಿಟ್ಟ.
ಹ್ಮ್ ಹಾಂ
ಎಲ್ಲ ಮಾಡಿ ಪಾಂಡುರಂಗ ಮುಂದೆ ಹೋದ ನಿತ್ತ. ದೇವ್ರ ಆಯ್ತು ನಿಮ್ ದಕ್ಷಿಣ, ಮತ್ತೆ ನಿಮ್ದು ನಮ್ಗೆ ಸಾರ್ಥ ಆಯ್ತು, ಮತ್ತೆ ಏನಿಲ್ಲ ಇಲ್ಲೇನ ಬರ್ತೇನೋ ನೀ ಈ ಕಡೆ ಹೊಳಿ ಬಾ ಅಂದ. ಅಲ್ಲೇ ಕಾಲು ಬೀಳ್ದ, ಅಲ್ಲೇ ಮಾಯ ಆದ. ಇಲ್ಲಿ ಕಾಂಶಿಗೆ ಅವ ಕುರಿಯಾಗ ಬಂದಿತ್ತ ಒಂದು ಸೆಕೆಂಡ್ ಒಳಗ.
ಕಾಂಶಪುರ. ಹ್ಮ್
ಆಯ್ತು ಅನ್ನಾಗತ್ತ ಪಾಂಡುರಂಗ ಅನ್ನಾಗತ್ತ, ಭಗವಂತ ಎಷ್ಟೋ ಸಾವಿರ ಜನ ಬಂದಿದ್ದಾರೆ ನಿನ್ನ ಹಾದಿ ನೋಡೋದಾರೆ, ಮತ್ತ ನೀವು ಹೋಗೋಣ ನಂದು ಆಯ್ತು, ನನ್ನ ದರ್ಶನ ಆಯ್ತು, ನನ್ನ ತೀರ್ಥನ ಆಯ್ತು, ಸ್ವಾರ್ಥನ ಆಯ್ತು, ಎಲ್ಲ ನನ್ನ ಅಲ್ಲಿ ಆಗೈತಿ, ಮತ್ತೆ ನೀವು ಹೋಗ್ರಿ ಅಂತ ಹೇಳಿ ಪಾಂಡುರಂಗ ಕಾಲ ಹಿಡ್ದ.
ಹಾಂ ಹಾಂ ಹಾಂ
ಪಾಂಡುರಂಗ ಮಾಯ ಅದ ಗುಡಿಗೆ ಹೋದವ.
ಹ್ಮ್
ಆಯ್ತಾ ಇದು ಮಾಡಿದ ಮಾಮನ ಕೀರ್ತಿ ಇವೆಲ್ಲ.
ಹ್ಮ್
ಇನ್ನು ಭಾಳ ಕೀರ್ತಿ ಅದಾವ ಮುಂದ ಕರೆ ಮತ್ತೊಮ್ಮೆ ಅವ್ರು ತಗೋತ ಹೋಗ್ರಿ ಈಗ.
ಇಲ್ಲಿ ಹೇಳ್ರಲ್ಲ, ಇನ್ನೊಂದ್ ಜರ ಹೇಳ್ರಿ.
ಹಾ ಹಾ, ಇನ್ನು ನಿಮ್ಗೆ ಯಾವ ಇದ್ರ ಮೇಲೆ ಬೇಕಾ ಅದು ಏನಿದಾವ.
ಇಲ್ಲ, ನೀವು ಮತ್ತೆ ಇಲ್ಲಿದೆ ಹೇಳ್ರಿ.
ಹಾ, ಅವನು ಹುಟ್ಟಿದ ಊರಿದೆ, ಚಾಕರಿ ಮಾಡಿದ ಶಿರ್ಜಿಗಳು.
ಹ್ಮ್ ಹ್ಮ್
ಇಲ್ಲಿಂದ ಮುಂದ ಏನ್ ಮಾಡಿದ ಅವನು?
ಕುರಿಗಳು ನಮ್ಮ ಮನೆಗೆ ಬಂದ ಕುರಿ ಬೆಳೆಸಿದ, ಕುರಿ ಮಾಡ್ತಾವ. ಒಂದು 5 ಕುರಿ 5 10 10 20 ಮಾಡ್ಕೋತ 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 ನಮ್ಮ ಅಪ್ಪ ಕುರಿ ಮಾಡ್ಕೋತ ಅವ್ರು 100 200 ಕುರಿ ಮಾಡಿದ ಇಬ್ರು ಮಂದಿ, ನಮ್ಮ ಅಪ್ಪ ಅವ್ನು ಕುರಿ.
ಹ್ಮ್. ಹ್ಮ್.
ಇವೇನಾಗಿತ್ತು ಮಂದಿ ಇವ್ ನಮ್ಮ ಹೆಂಡತಿದ ಇದಾದ್ರೂ ಮನೆಗೆ ಬರವಲ್ಲ ಪಯ್ಯ ಪೌಂಡ್ರ ನಾತಿ ಎಲ್ಲ ಬಿಟ್ಟು ಬಿಟ್ಟೆವು.
ಹ್ಮ್.
ಅಂದ್ರೆ ನಮ್ಮದಕ್ಕೆ ಎಷ್ಟೋ ವರ್ಷ ನೋಡಿದ ಇವ ನೀನು ಬರಂಗಲ್ಲ 20 22 ವರ್ಷ ಕೂಡಿ ತೆಗೆದ್ರು ಇವ್ರ. ಮಂದಿ ಯಾರು ಕುರಿ ಊರ ಪಯ್ಯ ಪೌಂಡ್ರ ಅಡವಾಳ ಹೊರಗೆ ನಡೀತು. ನಿಂದ ನೋಡ್ಪ ನಾನು ನೋಡ್ತೇನೆ ಅಂತ ಹೇಳಿ ಇಬ್ರು ಮಂದಿ ಅಲಗಲಗಾದ್ರು ಇಬ್ರು ಮಂದಿ. ನಾ ಹುಟ್ಟು ಕಾಲಕ್ಕೆ ಅಂತ ಇವ್ರು ಇಬ್ರು ಮಂದಿ ಕಡೆ ಅಲಗಾದ್ರು.
ಹ್ಮ್. ಹ್ಮ್.
ಮುಂದೆ ಇವ ಶರೀರ ಚಾಕ್ರಿ ಇದ್ದ ಅಂತ ಮುಂದೆ ಏನಾಯ್ತು ಇವ್ರು ಅದಕ್ಕೆ ಮೊದಲು ಇವ್ರು ಏನ್ ಮಾಡ್ರು, ಹಿಂಗ ಎಲ್ಲಿ ನಿಮ್ಮ ಮನೆಗೆ ಬಂದು 5 ರೂಪಾಯಿ ಕೊಡ್ತೀರಿ 10 ರೂಪಾಯಿ ಕೊಡ್ತೀರಿ, ಮಾಮ ಗೋಳೆ ಮಾಡಿ ಒಂದು 10,000 ರೂಪಾಯಿ ಗೋಳೆ ಮಾಡಿ ಆ ಶಿರ್ಜಿಗೆ ಇಟ್ಟಿದ್ದೆವು.
ಹ್ಮ್.
ಮುಂದೆ ಯಾವಾಗ ನಂಗೆ ಹತ್ತವು ನಾನಂದೆ ಶ್ರೀಮಂತ ಮಂದಿ ಬರೋದ್ರ ಬರ್ತಾರ ಮಂದಿ ಬರ್ತಿದ್ದ ನನ್ನ ಕಡೆ. ಅನ್ನ ಅಂತ ಬಂದಾಗ ನಂಗೆ ಅನ್ನಕ್ಕೆ ಮಂದಿಗೆ ಅನ್ನ ನೀಡೋ ಕಾಲ ಇರ್ಲಿ ರೊಕ್ಕ ಅಂತ ಹೇಳಿ ಅವ್ರಿಗೆ ಇಟ್ಟು ಹೋಗಿದ್ದವು. ಮುಂದೆ ಜಮಖಂಡಿ ಊರ್ ಬಡಿಗೆ ಅಂದ್ರೆ ಕುರಿ ಹೋದವ ಆದಾಗ ಇವ ಮಂದಿ ಎಲ್ಲ ಕೂಡ್ತೀವಿ ಯಾಕ ದುಷ್ಕಾಲ ಬಿದ್ದಿದ್ದ ಆದಾಗ ಮಂದಿಗೆ ತಿನ್ನಾಕ ನೀರು ಕುಡಿಯಾಕ ನೀರು ಬಿಸಿಬಾರ್ದು, ತಿನ್ನಾಕ ಅನ್ನ ಬಿಸಿಬಾರ್ದು.
ಹ್ಮ್. ಹ್ಮ್.
ಆಯಾದಾಗ ಮಂದಿ ಓಡಿ ಬಂದು ಕಳಿಸಿದ ಮಾಮನ ಕಾಲು ಹಿಡಿದ್ರು. ಒಂದು ಟೈಮ್ ಊಟ ಕೊಟ್ರೆ ನಮ್ಗೆ 6 ತಿಂಗಳು ಹೋಗ್ತೀವಿ, ಒಂದು ಟೈಮ್ ಊಟ ಕೊಡ್ರಿ ಅಂತ ಇವ್ರು ಆಡಕತ್ತರು. ಆಯಾದಾಗ ಇವ್ರು ಹೇಳತ್ತ ನಮ್ಮದಕ್ಕೆ ಕರೆದ ಅನ್ನಕತ್ತ ನೀವು ಹೋಗಿ ಹಾಕೊಳಕ ಶಿರ್ಜಿಂದ ರೊಕ್ಕ ಹಿಡಿದ 10,000 ರೂಪಾಯಿ ಹಾಕೊಂಬರೋದು ಕಳಿಸಿ ನಾವು.
ಹ್ಮ್.
ಅಲ್ಲಿಂದ ನಮ್ಮದಕ್ಕೆ ಬಂದ ಮತ್ತೆ ಶಿರ್ಜಿಗೆ ಅನ್ನಕತ್ತ ಮತ್ತೆ ಹಿಂಗೆ ಹಿಂಗೆ ಮಾಮ ನಿಮ್ಮ ಕಡೆ ಕೊಟ್ಟದ್ದು 10,000 ರೂಪಾಯಿ ಬೇಡಿದರು. ಮತ್ತೆ ಹಿಂಗೆ ಗೋರ ಗರೀಬ ಜನ ಭಾಳ ಬಂದಿದೆ ಅಲ್ಲಿ, ಮತ್ತೆ ಅವ್ರಿಗೆ ಅನ್ನ ನುಚ್ಚ ಖಾರ ಹಾಕ್ತಿವು, ಮತ್ತೆ ರೊಕ್ಕ ಬೇಡಿದ್ರು ಕೊಡ್ರಿ ಅನ್ನೋದು. ಎಲ್ಲ ಅವ್ನ ಕಡೆ ಕೊಟ್ಟದ ರೊಕ್ಕ ಖರೇನೆ ಇತ್ತು. ಖರೆ ಏನಾಯ್ತು ಒಂದು 4 ದಿವಸದಿಂದ ಅವ್ನ ರೊಕ್ಕ ಭೀ ನನ್ನ ರೊಕ್ಕ ಭೀ ರಾತ್ರಿ ಕಳವು ಹೋದತ್ತೆ.
ಹ್ಮ್.
ಅವ್ ಇದೇನು ಮಾತಾಡಿದ ಆ ಮಾತಾಡಿ ಮಾಮ ಗೊತ್ತಾದ್ರು ಎಲ್ಲ.
ಹ್ಮ್.
ಮಾಮ ಗೊತ್ತಾದ ಆಯ್ತು ಮಂದಿನ ತೊಗೊಂಡ ಎಲ್ಲ ಮಂದಿನ ಎಲ್ಲ ಮಾಡ್ಕೊಂಡು ಅವ್ರಿಗೆ ಹಸುವ ನೀರ ಹಾರಿಸ್ಕೊಂಡು ಅವ್ರನ್ನೆಲ್ಲ ಮಾಡ್ಕೊಂಡು ಅಲ್ಲಿ ಕುಣ್ಸ್ಕೊಂಡಿದ್ದ. ಮುಂದೆ ಆಯ್ತು ಮತ್ತ ಅಂದ ಇವ್ ನಮ್ಮದ ಕಡೆ ವಾದ ಭಗವಂತ ಆಶೀರ್ವಾದ.
ಹ್ಮ್.
ಇವ ಅಲ್ಲಿಗೆ ಹೆಂಗೆ ಹೋಗಿ ಮುಟ್ಟಿದ ಅಲ್ಲಿ ಹೋಗಿ ಮುಟ್ಟಿದ ಏನಂತ ಕೇಳಿದ, ಏನಂತ ಶಿರ್ಜಿ ಅಂತ ಕೇಳಿದ. ಎಲ್ಲ ಮಂದಿ ಕೊಟ್ಟದ್ರ ಕರಿನ ಕರೆ ಅವನು ಬಿ ರೊಕ್ಕ ನಿಮ್ಮ ರೊಕ್ಕ ತುಡಿಗೆ ಹೋದ ಅನಕತ್ತ. ಅವನು ಕಿರಿನಷ್ಟು ಮಗ ಅನ್ನಕತ್ತ ಜಗತ್ತಿಂದ ತಿಂದ ನಂದು ಬಿ ತಿಂದ ಅಂತಂದ ಅಂದ.
ಹ್ಮ್. ಹ್ಮ್.
ಆಯ್ತಂದ 3 ಕಲ್ಲು ಹೊಡಂದ, 3 ಕಲ್ಲು ಇಟ್ಟ ಅದ್ರ ಮ್ಯಾಗ ಏನು ದೊಡ್ಡ ಪಾತ್ರೆ ಇಡಂದ ಭೋಗಾಣಿ ಭೋಗಾಣಿ ಇಟ್ಟ ನೀರು ತುಂಬಂದ, ನೀರು ತುಂಬಿದ.
ಹ್ಮ್. ಭಗವಾನ್. ಹ್ಮ್.
ಒಂದ್ ಮುಟ್ಟಿ ಭಂಡಾರ ಹೋಗಿ ಮಾತ್ರ ಬಾಯಿ ಮುಚ್ಚಿ ಉರಿ ಹಚ್ಚಿ ಬಿಡಂದೆ.
ಹ್ಮ್.
ಒಂದ್ ಮುಟ್ಟಿ ಭಂಡಾರ ಹೋದ್ರು ನೀರು ತುಂಬಿ ನೀರಿನಾಗ ಬಾಯಿ ಮುಚ್ಚಿರು ಉರಿ ಹಚ್ಚಿದ್ರು ಅದ್ರ ತುಂಬ ಅನ್ನ ಆಗಿ ಕುಯ್ತು ನೀಡಲ್ಲ ಮಂದಿಗೆಲ್ಲ.
ಅನ್ನ ಆಯ್ತು.
ನಾ ಶಿರ್ಜಿಗೆ ಹೋಗಿ ಬರ್ತೇನೆ.
ಹಾಂ.
ಆಯ್ತು ಅವ ಅನ್ನ ನೋಡ್ಕೊ ಅವ ನಮ್ಮ ಮುಂದೆ ಬಂದ ಇವ ಈ ಕಡೆ ಬಂದ ಬಂದ ಆಮೇಲೆ ಶಿರ್ಜಿಗೆ ಏನಾಗತ್ತ ಜಗತ್ತಿಂದಿ ನನ್ನ ತಿನ್ಬೇಡ. ಯಾಕ 1 ರೂಪಾಯಿದಿಂದ ನಾ 2 ರೂಪಾಯಿಂದ ಕಷ್ಟ ನನ್ನ ಕಾಲ ಮಾಡಿದವು.
ಎಲ್ಲರ ಕಡೆ.
ನಾ 101 ರೂಪಾಯಿ ಗೊಳೆ ಆಗೋದ್ರಾಗ ಗುರು ಕೊಡ್ತೇನೆ, ಇವು ಎಷ್ಟು ಆದ್ರೂ ರೊಕ್ಕ ನಾ ಮಂದಿಗೆ ಅನ್ನ ಮಾಡಿ ನೀಡ್ತೇನೆ ನಾ, ಮತ್ತೆ ನನ್ನ ರೊಕ್ಕ ತಿನ್ಬೆ ಅಲ್ಲಿ ಅಂದ ಕಡೆ ಅವ ಇಲ್ಲ ಅನಕ.
ಹ್ಮ್.
ಆ ಎದಾಗ ಅವ್ನು ಮಾತು ಹೇಳಿದವ, ಇದೇ ನಿನ್ನ ರಾಜವಾಡಿದ ಹಿಂದೆ ಹೆಣ್ಮಕ್ಳ ಬಾತ್ರೂಮ್ ಮಾಡಬಹುದು ನೀನು, ಮುಂದಿನ ಕೆಟ್ಟ ಕಾಲ ಬಂದಿ ಮಗನಿಂದ ಹಾಳಾಗ ಹಾಳಾದಿ ಮಗನ ತಂದ ಭಂಡಾರ ಹೊಡೆದ ಕಸ ಹೋಗ್ಬಿಟ್ಟ.
ಹ್ಮ್. ಹ್ಮ್.
ಮುಂದ ಅವ್ನ ತಮ್ಮ ಇದ್ದವು ಜವಚನ್ ಶಾಸ್ತ್ರಿ ಅಂತ ಅವು 300-400 ಎಕರೆ ಅಡಿವಿ. ಮುಂದಿನ ಸಮಾಜದ ಬರಿಬೇಕಂತ ಹೇಳ್ಬೇಕು, ಸಮಾಜ ಹುಡ್ಕಾಡಕತ್ತ ಅಂತ ಶಿರ್ಜಿ ಹೋಗಿ ಕೇಳಿ, ನಿಮ್ದು 400 ಎಕರೆ 500 ಎಕರೆ ಅಡಿವಿ ಐತಿ, ಒಂದ್ 2 ಎಕರೆ ನನ್ನ ಹೆಸರು ಮೇಲೆ ಅಡಿವಿ ಅಂತ ಹೇಳಿದ. ಇದು ಅಕ್ಕಳು ಊರ ಹೆಸರು ತೆಗಿತೇನೆ ಮತ್ತೆ ಪಂಢರಪುರ ಹೆಸರು ತೆಗಿತೇನೆ. ಅವನ ಹುಚ್ಚು ಕುರುಬರ್ ನೀವು ಅನ್ನಕತ್ತ. ಎಲ್ಲ ಬೇಡಿ ಅಡವಿ ಹೆಸರು ಮೇಲೆ ಅಂದ್ರೆ ಯಾರು ಅಡವಿ ಪುಗಟ್ ಯಾರು ನಿಮ್ಮ ಹೆಸರು ಮೇಲೆ ಕೊಟ್ಟಾರ? ಇಲ್ಲ, ಅಡವಿ ಕೊಡಕ್ ಬರೋದ ನಾವು ಕೊಡಂಗಿಲ್ಲ. ಫೋನ್ ಏನು ನಾವು ನನಗತ್ತ ಎಷ್ಟು ನಿಂದೆ ಎಲ್ಲ ಯಾರು ಏನಾಗತ್ತ ಒಂದು ಗುಂಟೆ ನಿಂದ್ರೆ ಅಡವಿ ಇಲ್ಲ ತಿಳ್ಕೊತೀವಿ. ಇದು ಒಂದು ಗುಂಟೆ ಅಡವಿ ಇಲ್ಲ ಜನ ಅವ್ರು ಕೂಲಿ ಮಾಡ್ತಿರ್ತಾರೆ. ಯಾವಾಗ ಬಂದ್ರೆ ನೋಡ್ರಿ, ಅದ್ರ ರಾಜ ಅವ್ರ ಮಾಮನಿಂದ ಚಾಕ್ರಿ ಮಾಡಿದಾಗ ಅಲ್ಲಿ ಏನಿಲ್ಲ. ನಾವು ತಗೊಂಡಿದ್ದು ಹೊಟ್ಟೆ ಹಿಡ್ಕೊಂಡಿದ್ದು. ಈಗ ಮಾಮ ನಮ್ಮ ಮಾಮನಿಂದ ನಾವು ತಗೋಬೇಕು, ತಗೊಂಡು ಹೋಗ್ರೆ ಮತ್ತೆ ಇದ್ದವ್ರಿಗೆ ಸೊಕ್ಕ ಬಂತು. ನಾವು ಇದು ತೆಗೆದು ಹೋದವ್ರು ಯಾಕಂದ್ರೆ ನೀವು ಯಾಕಂದ್ರೆ ನಿಮ್ ಕುಲ ಹತ್ರ ಹೋದ್ರೆ ಹೋಗ್ಲಿ ಅಂತ ಹೇಳಿ ಒಂದು ಬ್ಯಾಡ ತಂದು ನಾವು ಮುಂದೆ ಇಲ್ಲಿ ಕೊಡ್ಲಿಲ್ಲ ನಾವು. ಅಂದ್ರೆ ಕೋಲ ಒಳಗೆ ಅಲ್ಲಿ ಒಂದು ದೋಸ್ತ ಇದ್ದ ಮಾಮನಲ್ಲಿ ಕಾಯಿ ಕೊಂಡವನ್ನೆಲ್ಲ ಅವನು ಉಪಚಾರ ಅವ್ರದ್ದು 12 ಎಕರೆ ಡಾಗ್ ಇದೆ, 10 ನೀರು ಹಿಡ್ಕೊ, 2 ನನ್ನ ಹೆಸರು ಮೇಲೆ ಹಚ್ಚಂತ. ಇದು ಕಾಪ್ಸಿ ಭಾಗ ತೆಗೆದು ಹೆಸರು ತೆಗೆದ ಪಂಢರಪುರ ಹೆಸರು ಇಡ್ತೇನೆ ಅಂದ. ಅವ ಇಲ್ಲ ಹೋ ನಿನ್ನ ಅವನು ಮೂರು ನಿನ್ನ ದತ್ತಕ ಅಂದ, ನಿನ್ನ ಮಕ್ಕಳ ಮಗಳ ಅಂತಂದ ಮೂರು ದತ್ತಕ ಕೊಟ್ಟ, ಮೂರು ದತ್ತಕ ಅದು. ಅಲ್ಲಿಂದ ಮುಂದೆ ಅವ ಯಾರ ಅದ್ಮಾಪುರ ಸಮಾಜ ತಗೊಂಡಿಲ್ಲ. ಅವನ ತಿನ್ನಾಕ ಕೋಳಿಲ್ಲ ಇತ್ತು, ತಿನ್ನಾಕ ಕೋಳ ಮೈ ಮೇಲೆ ಅರಿವಿದಾಗಿದ್ದು. ಅವ ಮಾಮನ ಕಡೆ ಬಂದ್ ಬರ್ತಾ ಮಾಮನ ಕೂಡ ನೆಂಬಿದ. ಅವ ಈಗ ಮಾಮನ ಕೂಡ 5 ವರ್ಷ ತೆಗೆದಿದ್ದ ಪೈಲಾನ. ಅವಾಗ ಇದೆಲ್ಲ ಕೊಟ್ಟದ್ದು ಇಷ್ಟ ಇಲ್ಲ ಮಾಮಂದ ಅದೆಲ್ಲ. ಮುಂದೆ ಮಕ್ಕಳೆಲ್ಲ ಇದ್ದಾವ, ಮಕ್ಕಳನ್ನ ಮಾಮನ ಕೊಟ್ಟಲ್ಲ. ಮುಂದೆ ಭೂಮಿ ಎಲ್ಲ ಇದ್ದಾವ ಅಂತ ಆಯದಾಗ ಎಟ್ಟ 370 ರೂಪಾಯಿ 470 ರೂಪಾಯಿ ಕೊಟ್ಟ. ಒಂದು ರೋಡ್ದಲ್ಲಿ ಗಾಡಿ ಹೊಂಟಿದ್ವಿ, ಮತ್ತು ಮಾಮ ಹಿಂದಿನ ಗಾಡಿ ಹೊಂಟಿದ್ವಿ. ಮತ್ತು ತಗೋಬೇಕಾದ್ರೆ ಮತ್ತೆ ರೊಕ್ಕಿನ ಚುಟ್ಟಿ ನನಗೆ ಮಗಳ ತಗೋಣಕತ್ತ ತಗೋ ಅಂತ ಹೇಳಿ ಮಾಮ ಕೊಟ್ಟದ ರೊಕ್ಕ ಅವ. ಅವನ್ನ ಈಗ ಎಷ್ಟು ಅದ್ಮಾಪುರ ಇಷ್ಟಂತೆ ಇದೆ, ಅದ್ಮಾಪುರದ ರೂಪಾಯಿದಲ್ಲೆಲ್ಲ ನಮ್ಮದೇ ಇದೆ ಅದ. ಅದೆಲ್ಲ ಮಾಮದ ಇಷ್ಟಂತೆ ಅದ. ಆಯದಾಗ ಅವ್ರು ಅಡಿಗೆ ಕೊಟ್ರು ಅದು ಮಾಮ ತಗೊಂಡು ಇಟ್ಟದ ಅಡಿಗೆ. ಅದು 300 ರೂಪಾಯಿ 370 ರೂಪಾಯಿ ಮಾಮ ಕೊಟ್ಟದ ಅಡಿಗೆ ತಗೊಂಡು. ಆಯದಾಗ ಯಾವಾಗ ಇದು ಮಾಮ ಸಮಾಧಿ ಆಗುತ್ತೆ ಒಂದು 10-15 ವರ್ಷ ಪೈಲ. ಅದು ಮುಂದೆ ಎಲ್ಲಿ ಕೊಡು ಆದ್ರೆ ಅದು ಮಾಮನ ಕಡೆ ಹೋದ. ಆ ಯಾರು ಅಡಿಗೆ ತಗೊಂಡಿದ್ದೆಲ್ಲ ಮಾಮ, ಆ ಗರೀಬ್ ಮನುಷ್ಯ ಬಂದು ಮಾಮನ ಕಡೆ ಚಾಕರಿ ನಿಂತ ಊಟ ತಿಂದು ಇಲ್ಲ ತಿಂದ 300 ರೂಪಾಯಿ ಕೊಟ್ಟಿದ್ದ, ಅಡಿಗೆ ತಗೊಂಡಿದ್ದಿಲ್ಲ. ಅವನ ಕಡೆ ಮಾಮ ಹೋದ. ಅಲ್ಲಿ ಹೋದ ಮತ್ತೆ ಅನಾಗತ್ತ, ಏ ನಾನು ಒಂದು ಥೋಡೆ ಅಡಿಗೆ ಕೊಡೋಣಗತ್ತ, ನೀ ಮತ್ತೆ ಹೆಂಗೆ ನಾನು ಮುಂದೆ ಸಮಾಧಿ ಆಗೋದೈತಿ, ಮತ್ತೆ ಮುಂದೆ ನನ್ನ ಕೀರ್ತಿ ಬೆಳೆಸ್ತೇನೋ ಅಂತ ಅನಾಗತ್ತ. ಅವ ಅನಾಗತ್ತ, ಮಾಮ ನಂದು ಯಾನೈತಿ ನನಗೆ ಎಲ್ಲ ಕೊಟ್ಟದ್ದು ನಿಮ್ದೈತಿ ನನಗೆ. ನಾ ಕೊಪ್ಪಿ ಒಳಗೆ ನಿಂತಿನೋ ಇನ್ನು ಮನಿ ಕಡಿದೆ ನಿಮ್ಮ ಜೀವನ ಒಂದು ಗುಡಿಸಲ ಒಳಗೆ ನಾನು ಆವಿಷ ತೆಗೆದಿನಿ ನಿಮ್ಮ ಬೆನ್ನ ಆಯ್ತಂದ್ರೆ ನನಗೆ ಮನೆ ಐತಿ, ಒಂದು ಗುಂಟೆ ಜಮೀನು ಐತಿ ನನಗೆ. ನೀವು ಕೊಟ್ಟ ದುಡ್ಡು ಬೇಕಾ ಅದ ನೀವು ರೊಕ್ಕ ನಾ ಕಳೆದಿಲ್ಲ, ನಾ ಕೊಟ್ಟಿಲ್ಲ ಏನ ನಿಮ್ಮ ಚಾಕರಿ ಮಾಡಾಗಿಲ್ಲ, ನೀವು ಕೊಟ್ಟದ್ದು ಐತೆ ಅಲ್ಲ ಭೂಮಿ ನಿಮ್ಮದೇ, ನಂದೇನು ನನಗೆ ನಿಮ್ಮದೇ ತಗೋರಿ ನನಗೆ. ಆಯ್ತು, ನಮ್ಮ ಮುದ್ರಗಳ ಈ ಬಡಿಗೆಲೆ ಹಿಂಗೆ 12 ಹಿಂಗೆ 12 ಹಮ್ಮ ಚೌಕ್ 12 ಬಡಿಗೆ ಇದ್ರಲ್ಲಿ ಹೋಗೋದು. ಅಲ್ಲಿ ಭಂಡಾರ ಹೋಗಲ್ಲ ಅಮಿಕೆ ಎಳೆ ಟೈಮ್ ಅದೇ ದಿವಸ ಅವ್ರು ಬರೆದು ಬಿಟ್ರು ನನ್ನ ಸಮಾಜ ಇದೆ.
ಅಲ್ಲಿ ಮುಂದೆ ಅವ್ರ ಬಂದ್ರೆ ಇನ್ನು ಇಲ್ಲಿ ಕುರುಬರು ಬರ್ತಾರೆ ಬಾ ಅಂತ ಹೇಳಿ ಕಳಿಸಿದ ಮಂದಿ ಫಂಡಿ ತಲೆ ಏನ್ ಮಾಡ್ರ ಆ ಜಾಗನ ತಂದು ಕಳಿಸಿ ಬ್ಯಾಟಿ ಮಾಡಿ ಅಲ್ಲಿ ಬ್ಯಾಟಿ ಮಾಡ್ರು.
ಹ್ಮ್.
ಬ್ಯಾಟಿ ಮಾಡ್ತಾರೆ ಅಲ್ಲಿ ಒಂದು 20 ಕಿಲೋಮೀಟರ್ ಮಾಮ ಮಾಮಾಗ ಗೊತ್ತಾಯ್ತು.
ಹ್ಮ್.
ಗೊತ್ತಾಗ ನಮ್ಮ ಅಪ್ಪನ ಕರ್ಕೊಂಡು ಅಲ್ಲಿ ಬಂದ ಅನ್ನಕತ್ತ ಇಲ್ಲಿ ದೇವ್ರ ಮುಂದೆ ಭಗವಂತ ಬರೋದ, ಇಲ್ಲಿ ಪರಮಾತ್ಮ ಹೇಳ್ಯಾವದ ಈ ಜಾಗ ನೀವು ಯಾಕೆ ಮಾಡಿದ್ರಿ, ರಕ್ತ ಕೆಡವಾಗದ್ರಿ, ಯಾಕೆ ಬ್ಯಾಟಿ ಮಾಡಿದ್ರಿ ಅನ್ನಕತ್ತ ಮಾಡಬಾರ್ದು.
ಹಾ. ಹ್ಮ್.
ಏ ನೀ ಎಲ್ಲಿ ಹೊಚ್ಕೊಲ್ವ ನಮಗ್ ಬಂದು ಹೇಳಿದೆ ನಮ್ಮ ಊರಿಗೆ, ನೀ ಎಲ್ಲಿ ಅವ್ನು ಅಕ್ಕೊಳ್ದವ ಇಲ್ಲಿ ನಮ್ಮ ಊರಿಗೆ ಬಂದು ಹೇಳೋದು ನಿಂದೆ ಅಂತ ತೆಗೆದಿದ್ದೀನಿ, ನಾವೇನು ಬೇಕಾದ್ರೆ ಮಾಡೋದೇವು ಅನ್ಕೋತ ಅವ್ರಿಗೆ ಧಮಕಿ ಕೊಟ್ರು ಮಾಮ.
ಹ್ಮ್. ಬರೋಬರ. ಹ್ಮ್.
ಅಲ್ಲ ನಿಮ್ ನಾವು ಇಂಥ ಸುಳಿ ಮಕ್ಕಳಿದ್ರ ಅಂತ ಇರ್ಲಿ ಅಂದ. ಆಯ್ತು ಅಡಿಗೆ ಬಿಡಿಗೆ ಮಾಡ್ರು, ಪಂಕ್ತಿ ಊಟ ಕುಣಿಸಿರು, ಎಲ್ಲರ ಮನ್ಯಾಗ ಆಗದಾಗ ಮಟನ್ ನೀಡ್ರು.
ಹ್ಮ್.
ಮಾಮ ಒಂದು ಮಟ್ಟಿಗೆ ಭಂಡಾರ ತಗೊಂಡ್ ಹೊಡೆದ್ ಬಿಟ್ಟ, ಮಟನ್ ಹೋಯ್ತಲ್ಲ ಬದ್ನಿಕಾಯಿ ಒಣಗಿ ಆಗಿಬಿಡ್ತಲ್ಲ
ಹಾ.
ಅಂತ ಆ ಹೇಳಿದಾಗ ಮಂದಿ ಕಳ್ಬಷ್ಟು ಏನಾಯ್ತು ಏನಾಯ್ತು ಅಂತ ಹೊಡೆದೇವ್ರು ಕಳಿಸಿ ಹೋಗಿ ಒಂದು ಬದುವಿನಾಗ ಆರಾಮ್ ಕೂತ್ ಬಿಟ್ರಿ ಇಬ್ರು ಮಂದಿಯವರು ಅಂತ ಆ ಹೇಳಿದಾಗ ಅವ್ರು ಬಂದ ಕಾಲು ಹಿಡಿದ್ರು ಅವ್ರು.
ಹಾ. ಹಾ.
ಮಾಮ ನಿಮ್ದು ಯಾರು ನಾವು ತಿಳಿದಿಲ್ಲ, ಮತ್ತೆ ನಾವು ನಿಮ್ದು ವಿರುದ್ಧ ಆದವು, ಮತ್ತೆ ನಾವು 5-6 ಬ್ಯಾಟಿ ಹೊಡೆದಿದ್ದು, 5-6 ಬ್ಯಾಟಿ ನಾವು ಮಟನ್ ಹಾಕಿರ ಅಂದ್ರೆ ಪೂರ್ಣ ಅಲ್ಲೆಲ್ಲ ಪಾಕ ನೀವು ಬದ್ನಿಕಾಯ್ದ ಅಮರ ಮಾಡಿಬಿಟ್ಟಿರಿ ಅಂದ ಬಳಕ ನಿಮ್ಮಂತ ಭಗವಂತ ಯಾರು ಕಾಲು ಹಿಡಿದ್ರು.
ಹ್ಮ್. ಹ್ಮ್. ಅಡಿಗೆ ಮಾಡಿಟ್ಟು.
ಅಲ್ಲಿಗೆ ಮಾಮದ ಮುಂದ ಮಾಯ ಉಳಿತಲ್ಲಿ ಅಲ್ಲಿ ಅವನ ಸಮಾಧಿ. ಅವನು ಹುಟ್ಟಿದ 18ನೇ ಇಸ್ವಿದಾಗ 82ರಾಗ ಅವನ ಸಮಾಧಿ ಆದ್ದು 1966ರಾಗ ಇಂದ 57 58 ವರ್ಷ ಇವತ್ತು ಅವನ ಸಮಾಧಿ ನಡೆದಿ. ಹಿಂಗೆಲ್ಲ ಆದ್ದು ಮಾಮನ ಕೀರ್ತಿ ಅದಾವ. ಇದೆಲ್ಲ ಮಾಮಂದೆ ಈ ಹೊರತು ಮಾಮನ ಮಮ್ಮ ಇವು ಮಾಮನ ಮಮ್ಮ ಮರಿ ಮೊಮ್ಮ ಇವು ಇದೆಲ್ಲ ಮಾಮನ ಬಳಗ ಐತಿ.
ಹ್ಮ್.
ಅದಮಾಪುರದಾಗ ಏನು ಸಿಗೋದಿಲ್ಲ, ಮೇತಿಗೆದಾಗ ಏನು ಸಿಗೋದಿಲ್ಲ. ಎಲ್ಲಿ ಹೋದ್ರೆ ನಮ್ಮನ್ನ ಬಿಟ್ಟರೆ ನಮ್ದು ಮಾಮನ ರಕ್ತ ಸಿಗೋದಂದ್ರೆ ನಮ್ಗೆ ಅಕ್ಕೊಳಕ ಸಿಗೋದು. ಮಾಮನ್ ಏನ್ ನಾತಿ ಒಂದು ಏನು ಅವನ ಹುಟ್ಟಿ ತಳ ಇದೆ, ಅವನ ತಂಗಿನ ಇಲ್ಲೇ ಕೊಟ್ರು, ಹೆಂಡತಿ ಇಲ್ಲಿಗೆ, ತಮ್ಮಗಳು ಇಲ್ಲೇ ಅವರ ಎಲ್ಲ ಬಂದ ಬಳಗಲ್ಲ ಅಕ್ಕಳು ಬಿಟ್ರೆ ಈ ಅಕ್ಕಳು ಬಿಟ್ಟು ಸೀಮೆ ಹೊರಗೆ ಹೋದ್ರೆ ಅವ್ನ ಎಲ್ಲಿ ಯಾರು ಸಿಗೋದು?
ಹ್ಮ್. ಬಾಳು ಮಾಮನ ಒಂದು ಅಜ್ಜನ ಒಂದು ಗಂಗಾಳಿ ಇತ್ತಲ್ರಿ,
ಏ ನಮ್ಮ ಕಡೆ ಐತೆ, ಏ ನಾವು ತೋರಿಸ್ತೇವೆ, ಈಗ ಕೊಡ್ತೇವೆ ನಿಮ್ಗೆ, ತೋರಿಸ್ತೇವೆ ತೋರಿಸ್ತೇವೆ, ಹಾ ತೋರಿಸ್ತೇವೆ.
ಅದ್ರ ತೋರ್ಸ್ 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 ಅದು 1 ರೂಪಾಯಿ ನಾಣಿ ತೋರ್ಸ್ರಿ, ಎಲ್ಲ ತೋರ್ಸ್ರಿ.
ಇದೆ ನೋಡಿ,
ಅದ್ರಾಗ ಒಂದು ನಾಣಿ ಅದಲ್ರಿ.
ಇದ್ರ ಊಟ ಮಾಡೋದು ಅವ್ರು ಕಾಯಂ ಇದೇ ಇರ್ತದೆ ಕಡೆ.
ಹ್ಮ್. ಹಾ.
ಹಾ ಇದೆ ನೋಡಿ, ಈ ರೊಕ್ಕ ಈಗ ಜಗತ್ತಿನಾಗ ಎಲ್ಲಿ ಹೋದ್ರೆ ಸಿಗಂಗಿಲ್ಲ.
ಹಾ.
ಬೆಳ್ಳಿ ಇದ್ದಿದ ಇದು ಹೆಂಗೆ ಐತಿ ನೋಡ್ರಿ.
ಹಾ.
ನಂಗೆ ಅಷ್ಟೇ ನಾವು ಈಗ 10 ರೂಪಾಯಿ ಬಂದವಲ್ಲ, 10 ರೂಪಾಯಿ 3 ಆಟಕ್ಕೆ ಹಾಕ್ಬೇಕತ್ರ ಎಂತ ಐತಿ ನೋಡ್ರಿ.
ಹಾ. ಹಾ.
ಇದ ತಾತ, ಇದ ಮಾಮನ್ ರೂಪ.
ಹಾ.
ಇದೆಲ್ಲ ಹೆಂಗೆ ಐತಿ ಮಾಮನ ಕೀರ್ತಿ ಚಂದ ಐತಿ. ಎನ್ನುವರೆಗೆ ನಮ್ಮ ಕರ್ನಾಟಕ ಮಂದಿ ಈ ಕಡೆ ಹೆಚ್ಚ ಬರ್ಲಾಗ್ತಿರು.
ಹ್ಮ್.
ಈಗ ಏನಾಯ್ತು, ಕನ್ನಡ ಸೀರಿಯಲ್ ನಾವು ಎಲ್ಲ ಮಾಡಿದ್ವಿ. ಈಗ ಮಹಾರಾಷ್ಟ್ರದವರು ಮಹಾರಾಷ್ಟ್ರ ಮುಟ್ಟೋದು ನಾವೇನು ಕನ್ನಡ ಶುರು ಮಾಡಿ ಹೇಳಿ ನಾನು ಬಾಂಬೆದವರಿಗೆಲ್ಲ ಒಂದಿನ ನಾವು ಜಾಗನ ಕೊಟ್ಟವರಿಗೆಲ್ಲ ಅಲ್ಲಿ ಮುಂಬೈ ಹೆಚ್ಚಿಗೆ ಅವ್ರಿಗೆ ಲಾಕ್ಡೌನ್ದಾಗ ಜಾಗ ಸಿಗಲಾಗಿತ್ತು. ಅಲ್ಲಿ ಒಂದು ಭಾಳ ಗುಡಿ ಐತಿ, ನಾವು ಹೋಗಿ ಹೇಳಿ ಕಳಿಸಿದ ಅವ್ರಿಗೆ ಜಾಗ ಮನಿ ಎಲ್ಲ ಕೊಟ್ಟು ಅಲ್ಲಿ ತೆಗೆದು ಮುಂದೆ ಅವ್ರಿಗೆ ನಾವು ಹೇಳಿದ್ವು ಒಂದು ಕಾರ್ಯಕ್ರಮ ನಾನು ಕಳಿಸಿಲ್ಲ ಹೇಳಿದ್ನ, ಇದನ್ನ ನೀವು ಡಬ್ಬಿಂಗ್ ಮಾಡ್ರಿ, ಕನ್ನಡ ಶುರು ಮಾಡ್ರಿ, ನಮ್ಮ ಕರ್ನಾಟಕ ಮಂದಿರ ಗೊತ್ತಾಗಲಿ, ನಮ್ಮ ಕರ್ನಾಟಕದಾಗಲಿ ನಮ್ಮ ಮಹಾರಾಷ್ಟ್ರದಾಗಲಿ ಅಂತ ಹೋರಾಟದ ಮ್ಯಾಗ ಇಂಥ ಭಗವಂತ ಹುಟ್ಟಿದ ಮತ್ತು ಜಗತ್ ಗೊತ್ತಾಗಲಿ.
ಹ್ಮ್.
ಯಾಕಂದ್ರೆ ಸತ್ತದ ಔಷಧ ಅಂದ್ರೆ ಮಾಮದ ಒಂದು ಕೀರ್ತಿ ಈ ಜಗತ್ತಿನಾಗ ಈಗ ಯಾರು ಎಲ್ಲಾ ದೇವರು ಮರಿಯಾಗಿದಾರಲ್ಲ, ಎಲ್ಲಾರು ಕೂಡಿ ಮಾಮ ಕೊಟ್ಟದ ಕೀರ್ತಿ ಇದೆ.
ಹ್ಮ್.
ಒಬ್ಬರೇ ಕೊಟ್ಟಿಲ್ಲ, ಎಲ್ಲಾ ದೇವರುಗಳು ಕೂಡಿ ನಿನ್ನ ಭಂಡಾರ ಇಡೀ ಜಗಕ್ಕೆ ಬೇರೆ ಅಂತ ಹೇಳಿ ಕೊಟ್ಟಿದ್ದಾರೆ ಅವ್ರು. ಇನ್ನು ನೋಡ್ರಿ, ಅಮೇರಿಕಾದಾಗ ಎಂತ ಗುಡಿ ನಡ್ದೈತಿ, 7-8 ಕೋಟಿದ ಬಿಲ್ಡಿಂಗ್ ನಮ್ಮ ಇದ್ರಲ್ಲಿ. ಈಗ ಅಲ್ಲಿ ಬಿಲ್ಡಿಂಗ್ ಮಾಮನ ಮಠ ಕಟ್ಟಾರ ಈಗ ಅವರು, ಅಲ್ಲಿ ಗುಡಿ ಕಟ್ಟಾರ.
ಎಲ್ಲಿ? ಅಮೇರಿಕ?
ಅಮೇರಿಕಾದಾಗ. ನಮ್ಮನ್ನು ಕರೆಯಕ್ಕೆ ಬಂದ್ರು. ನಾವೀಗ 10 ತಿಂಗಳ, 10 ದಿನ, 1 ತಿಂಗಳ, 2 ತಿಂಗಳ ನಮ್ಗೆ ಬರಕ್ಕೆ ಸಿಗೋದಿಲ್ಲ. ಯಾಕಂದ್ರೆ ನಮ್ಗೆ ಇಲ್ಲಿ ದಿನಕ್ಕೆ ಸಾವಿರಾರು ಮಂದಿ ನಮ್ಗೆ ಭೇಟಿ ಬರ್ತಾರು. ಅದಕ್ಕಾಗಿ ನಮ್ಗೆ ಬರಕ್ಕೆ ಸಿಗೋದಿಲ್ಲ. ನಾನು ಬರೋದಿಲ್ಲ. ನಿಮ್ಗೆ ಏನು ಬೇಕಾದ್ರೆ ಮಾಹಿತಿ ಕೊಡ್ತೇವೆ, ನಿಮ್ಗೆ ಏನು ಬೇಕಾದ್ರೆ ಪ್ರಾಣ ಕೊಡ್ತೇವೆ, ಎಲ್ಲ ಕೊಡ್ತೇವೆ ನಾವು. ಖರೆ ನಾವು ಹೊರಗೆ ಬರೋದಂತೀವಿ. ಯಾರು ಅಮೇರಿಕ ಓಡಿ ಹೋಗ್ತಾರೆ, ಖರೆ ನಾವು ಇಲ್ಲ ತಿಳಿದ್ರು. ಯಾಕಂದ್ರೆ ನಮ್ಮ ಅಮೇರಿಕ ಇಲ್ಲೇ ಐತಿ. ಆಮೇಲೆ ಎಲ್ಲ ಹೊರಗಿನ ದೇಶ ನಮ್ದು ನಮ್ದೇ ಐತೆಲ್ಲ.
ಮತ್ತ್.